Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಶುಕ್ರವಾರ ಸಂಜೆನ ವೀಡಿಯೋ. ಗುರುವಾರ ಹುಣ್ಣಿಮೆ ಪೂಜೆನೆಲ್ಲ ಮುಗಿಸ್ಕೊಂಡು ನಾವು ಮಧ್ಯಾಹ್ನ ಹಾಗೆ ನನ್ನ ತಂಗಿ ಮನೆಗೆಲ್ಲ ಹೋಗಿ ಬಂದಿದ್ದು. ಆಲ್ರೆಡಿ ಹನ್ನೊಂದು ಹನ್ನೆರಡುವರೆ ಏನೋ ಆಗಿತ್ತು. ಹಾಸ್ಪಿಟಲ್ ಕೂಡ ಹೋಗಬೇಕಿತ್ತು. ಅಲ್ಲಿಂದ ಬರೋದ್ರೊಳಗಡೆ ಎರಡೂವರೆ ಮೂರು ಗಂಟೆ ಆಗಿತ್ತು. ಸಾರಿ, ಎರಡೂವರೆ ಹ್ಞೂ ಎರಡೂವರೆ ಮೂರು ಗಂಟೆ ಆಗಿತ್ತು. ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಇದ್ದಾಗ ಡಿಂಪುನ ಕೂಡ ರೆಸ್ಟ್ ಮಾಡಿ ಎದ್ದು ಕುತ್ಕೊಂಡು ಆ ಕಡೆ ಈ ಕಡೆ ಆಡ್ತಾ ಇದ್ವಿ. ಅಷ್ಟರೊಳಗಡೆ ಆಲ್ರೆಡಿ ನಮ್ಮ ಮನೆಯವರ ರಿಲೇಷನ್ಸ್ ಬಂದರು. ಅಂದರೆ ಅವ್ರ ದೊಡ್ಡಮ್ಮ ಮತ್ತು ಅವ್ರ ಸೊಸೆ, ಹಾಗೆ ಅವರ ಅಮ್ಮ ಮತ್ತು ಮಗ ಬಂದರು. ಅವರೆಲ್ಲ ಕುತ್ಕೊಂಡು ಆಲ್ಬಮ್ನ ನೋಡ್ತಾ ಇದ್ದಾರೆ. ಮನೇಲಂತೂ ಏನೂ ಕೆಲಸ ಆಗಿಲ್ಲ, ಎಲ್ಲ ಎಲ್ಲೆಲ್ಲಿದ್ದು ಅಲ್ಲಲ್ಲೇ ಇದ್ವು. ತಗೊಬಂದಿದ್ರು ಅವನ್ನೆಲ್ಲ ತೆಗ್ದಿಟ್ಬಿಟ್ಟು ಹಂಗೆ ಸುಮ್ಮನೆ ಮಲಗಿಬಿಟ್ಟಿದ್ದು. ಸುಸ್ತಾಗೈತೆ. ಅಲ್ಲಿಂದ ನಮ್ಮ ಅತ್ತೆ ಊರಿಂದ ನನ್ನ ತಂಗಿ ಊರಿಗೆ ಹೋಗಿ, ಮತ್ತೆ ನನ್ನ ತಂಗಿ ಊರಿಂದ ಚಿಕ್ಕಮಂಗ್ಳೂರ್ಗೆ ಹೋಗಿ ಅಲ್ಲಿಂದ ಊರಿಗೆ ಬಂದಿದ್ದು. ಫುಲ್ಲು ಟಯರ್ಡ್ ಅನ್ನಿಸ್ತಿತ್ತು. ಸೊ ಹಾಗಾಗಿ ಏನು ಕೆಲಸನೂ ಮಾಡ್ದಲ್ಲೇ ರೆಸ್ಟ್ ಮಾಡ್ತಾಯಿದ್ದೆ. ಹಾಗೆ ಸಾಂಬಾರೆಲ್ಲ ತೊಗೊಬಂದಿದ್ದಿತ್ತು. ಸೊ ಅದಕ್ಕೇ ರೈಸ್ನ ಮಾಡಿಬಿಟ್ಟು ಹಪ್ಳನ ಕರಿದು ಮಾವಿನ ಹಣ್ಣನ್ನ ಕಟ್ ಮಾಡಿಕೊಟ್ಟು ಕಟ್ ಮಾಡಿ ಊಟನ ಮುಗಿಸ್ಕೊಂಡ್ವಿ. ಇಲ್ಲಿ ಅಪ್ಪ ಮಗ ಇಬ್ಬರು ಡ್ಯಾನ್ಸ್ ಮಾಡ್ತಿದ್ದಾರೆ ನೋಡಿ. ಅವ್ರದ್ದೆಲ್ಲ ಊಟ ಆದಮೇಲೆ ನಾನು ಕೂಡ ಊಟ ಮುಗಿಸ್ಕೊಂಡೆ. ಇದು ನೆಕ್ಸ್ಟ್ ಡೇ. ತಿಂಡಿಗೆ ಅವರೆಲ್ಲ ಇರಲಿಲ್ಲ. ಅವರು ಬೇ ಇನ್ನೊಬ್ಬರು ರಿಲೇಷನ್ ಇರ್ತಾರಲ್ಲ ಊರಲ್ಲಿ, ಬೇರೆ ಕಡೆ ತಿಂಡಿ ಮುಗಿಸ್ಕೊಂಡು ಹೊರಟು ದೇವಸ್ಥಾನಕ್ಕೆ ಬೇಗ ಹೋಗಬೇಕು ಅಂತೇಳಿ ಹೊರಟ್ರು. ಹಾಗಾಗಿ ನಮಗೆ ಮಾತ್ರನೇ ತಿಂಡಿ ಆಗಿರೋದ್ರಿಂದ ಅವಲಕ್ಕಿನ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೆ. ಅದನ್ನು ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಮೊದಲಿಗೆ ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಆಯಿಲ್ನ ಚೆನ್ನಾಗಿ ಕಾಯ್ದಿದ್ದಾದಮೇಲೆ ಮಾಮೂಲಿ ಚಿತ್ರಾನ್ನಕ್ಕೆಲ್ಲ ಒಗ್ಗರಣೆ ಹಾಕ್ತೀವಲ್ಲ ಅದೇ ರೀತಿನ ಹಾಕಬೇಕು. ಆದರೆ ಅವಲಕ್ಕಿನ ಸ್ವಲ್ಪ ನೆನೆಸಿಟ್ಟು ತೊಕ್ಕೋಬೇಕು ನೋಡಿ. ಈಗ ಎಣ್ಣೆ ಎಲ್ಲ ಕಾದಿದೆ. ಈಗ ಇದಕ್ಕೆ ಸಾಸಿವೆ, ಜೀರಿಗೆ ಹಾಕಿ ಸಿಡಿಸಿದ್ದಾದಮೇಲೆ ಕಡಲೆ ಬೀಜ ಹಾಗೆ ಕಡಲೆಬೇಳೆನ ಹಾಕಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಇದು ಕಡಲೆಬೇಳೆ ಮತ್ತು ಕಡಲೆಬೀಜ ಫ್ರೈ ಆಗಿದ್ದಾದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೆ ಹೆಚ್ಚು ಹಸಿ ಮೆಣಸಿನ್ಕಾಯಿನ ಹಾಕಿ ಫ್ರೈ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಗೆ ಆರು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ನನ್ನ ನಮ್ಮ ಮನೆಯವ್ರಿಗೆ ಹಾಗೆ ನನ್ನ ಮಗು, ನಾವು ಇರೋದು ಮೂರು ಜನ ಅಲ್ವಾ, ಅಷ್ಟು ಸಾಕಾಗತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಬೇಕು ಅಂದರೆ ನೀವು ಈ ಟೈಮಲ್ಲಿ ಟಮೊ ಈರುಳ್ಳಿನ ಫ್ರೈ ಮಾಡಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊನ ಕೂಡ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ನಮ್ಮಲ್ಲಿ ಟೊಮೊಟೊ ಇರಲಿಲ್ಲ, ಸೊ ಟೊಮೊಟೊ ಸ್ಕಿಪ್ ಆಗಿದೆ ಅಷ್ಟೇ. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಕಾಲು ಸ್ಪೂನಷ್ಟು ಉಪ್ಪನ್ನ ಹಾಕಿ ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಈರುಳ್ಳಿ ಬೇಗ ಫ್ರೈ ಆಗುತ್ತೆ ಅಂಥೇಳಿ. ಹಾಗೆ ಕಾಲು ಟೀ ಸ್ಪೂನಷ್ಟು ಅರಿಶಿಣನ ಹಾಕಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಪಕ್ಕದಲ್ಲಿ ನೆನೆಸಿಟ್ಕೊಂಡಿರ್ತೀವಲ್ವ ಅವಲಕ್ಕಿನ, ಅವನ್ನ ಹಿಂಡ್ಬಿಟ್ಟು ಇದರೊಳಗಡೆ ಹಾಕಿ ಚೆನ್ನಾಗಿ ಕೈ ಆಡಿಸಿದ್ರೆ ಅವಲಕ್ಕಿ ರೆಡಿ ಆಗುತ್ತೆ. ದಿಢೀರಂತ ಮಾಡ್ಕೋಬೋದು. ನಾವು ಕಟ್ ಮಾಡೋಕ್ಕೆ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಒಗ್ಗರಣೆ ಹಾಕೋ ಟೈಮಲ್ಲಿ ನೆನೆಸಿಟ್ರೂ ಆಗುತ್ತೆ. ಅದಕ್ಕೆ ಅಂತ ಸ್ವಲ್ಪ ಮುಂಚೆ ನಾವು ತರ್ಕ ಈರುಳ್ಳಿ ಎಲ್ಲ ಕಟ್ ಮಾಡಬೇಕಾದ್ರೆ ನೆನೆಸಿದ್ರೆ ಸಾಕಾಗೋಗುತ್ತೆ ಸಾಕಾಗುತ್ತೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ನಿಂಬೆ ಹಣ್ಣನ್ನು ಹಿಂಡ್ಕೊಂಡು ಅದ್ರ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕಿದ್ರೆ ನಮ್ಮ ಅವಲಕ್ಕಿ ರೆಡಿ ಆಗುತ್ತೆ.
ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ಬೆಳಗಿನ ತಿಂಡಿಗೂ ಕೂಡ ಮಾಡ್ಕೋಬೋದು. ಹಾಗೆ ಯಾರಾದರೂ ಗೆಸ್ಟ್ ಸಡನ್ನಾಗಿ ಗೆಸ್ಟ್ ಬಂದುಬಿಟ್ರಪ್ಪ ಅಂದರೆ ತಕ್ಷಣಕ್ಕೆ ಮಾಡ್ಕೊ ಮಾಡ್ಬೋದಾದಂತಹ ತಿಂಡಿ ಇದು. ಲೈಟಾಗಿ ಬೇಗನೆ ಆಗುತ್ತೆ. ಹಾಗಾಗಿ ಈ ತಿಂಡಿನ ಯಾರಾದರೂ ಗೆಸ್ಟ್ ಬಂದಾಗ ಕೂಡ ಮಾಡ್ಬೋದು. ವಾಲ್ಯೂಮ್ ಸ್ವಲ್ಪ ಕಡಿಮೆ ಇರಬೇಕು ಇವತ್ತು, ಸ್ವಲ್ಪ ವಾಯ್ಸ್ ಕೂಡ ಸರಿಯಿಲ್ಲ ನಂದು. ಹಾಗಾಗಿ ತಿಂಡಿಯೆಲ್ಲ ಮುಗಿಸಿದ್ದಾದಮೇಲೆ ನೋಡಿ ಇಲ್ಲಿ ನಾನು ಗಿಡಗಳಿಗೆಲ್ಲ ಮಣ್ಣು ತುಂಬಿಡ್ತಾ ಇದ್ದೀನಿ. ಅಂದರೆ ಊರಿಂದ ಗುಲಾಬಿ ಗಿಡಗಳು ಸಾರಿ ಗುಲಾಬಿ ಕಡ್ಡಿನ ಕಟ್ ಮಾಡ್ಕೊ ಬಂದಿದ್ವಿ, ಗುಲಾಬಿ ಮತ್ತು ದಾಸವಾಳನ. ಅವಕ್ಕೆಲ್ಲ ಮಣ್ಣನ್ನ ತಂದು ಪ್ಯಾಕ್ ಯೂಸ್ ಮಾಡಿರೋಂಥ ರವೆ ಪ್ಯಾಕೆಟ್ಸ್ ಇರ್ತಾವಲ್ವ, ಆ ಪ್ಯಾಕೆಟ್ಗೆ ಮಣ್ಣನ್ನ ತುಂಬಿ ಆ ಕಡ್ಡಿಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ಈಗ ಮಳೆಗಾಲ ಆಗಿರೋದ್ರಿಂದ ಎಲ್ಲ ಗಿಡಗಳನ್ನ ಬೆಳೆಸೋಕೆ ಒಳ್ಳೆ ಟೈಮು. ಹಾಗಾಗಿ ನಾನು ಕೂಡ ತೊಗೊಂಬಂದು ಹಾಕ್ತಾಯಿದ್ದೀನಿ. ಈಗ ಅದೆಲ್ಲ ಮುಗ್ದಿದ್ದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಮ್ಮೂರದ್ದೇ. ಸಂಜೆ ಬಂದ್ವಿ, ನೈಟ್ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ. ಡಿಂಪುಗೆ ಯಾಕೋ ಮೈಯಲ್ಲೆಲ್ಲ ಚಿಕ್ಕ ಚಿಕ್ಕ ಗುಳ್ಳೆ ಥರ ಆಗ್ತಾಯಿತ್ತು. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳ್ಬಿಟ್ಟು ಬಂದ್ವಿ ಪೂಜೆ ಮಾಡಿಸ್ಕೊಂಡು ಹೋಗೋಕ್ಕೆ ಅಂತೇಳಿ. ಅಲ್ಲೂ ಕೂಡ ಡಿಂಪು ತೀಟೆನ ನಿಲ್ಲಿಸ್ತಾನೇ ಇರಲಿಲ್ಲ. ಮನೇಲಿ ಸ್ವಲ್ಪ ಏನಾದರೂ ಹಾಗೆ ಹಿಂಗೆ ಆಯಿತು ಅಂದರೆ ನನಗೆ ಸಡನ್ನಾಗಿ ನೆನಪಾಗೋದೆ ದೇವಸ್ಥಾನ. ಅದರಲ್ಲೂ ಆಂಜನೇಯ ಸ್ವಾಮಿ ಬೇಗ ನೆನಪಾಗ್ತಾರೆ. ಹಾಗಾಗಿ ಪೂಜೆನ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಅಲ್ಲಂತೂ ಡಿಂಪು ಹೇಳಿದ ಮಾತು ಒಂದು ಸ್ವಲ್ಪನೂ ಕೇಳ್ತಿರ್ಲಿಲ್ಲ. ಹಾಗೆ ಅವನಿಗೆ ಮೈ ತುಂಬ ಗುಳ್ಳೆ ಗುಳ್ಳೆ ಥರ ಆಗ್ತಾಯಿದ್ವು. ಯಾಕೋ ಡಿಂಪುಗೆ ಹೆಲ್ತೇ ಸರಿ ಹೋಗ್ತಿಲ್ಲ. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಮನೆ ಕಡೆ ಹೊರಟ್ವಿ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಕೆಲಸಕ್ಕೆ ಜನ ಬಂದಿದ್ದರು, ಹಾಗಾಗಿ ಅವರಿಗೆಲ್ಲ ತಿಂಡಿ ಮಾಡಿ ತಿಂಡಿನ ಕೊಟ್ಟು ಕಳಿಸಿ ಇವಾಗ ಕಸ ಎಲ್ಲ ಹೊಡೆದು ಪಾತ್ರೆ ಎಲ್ಲ ಬೆಳಕಕ್ಕೆ ಹಾಕ್ಬಿಟ್ಟು ಕೂತಿದ್ದೀವಿ. ಡಿಂಪುನ್ ನೋಡಿ ಯಾವ ರೀತಿಯಾಗಿ ಕಾಣಿಸ್ತಿದ್ದಾನೆ ನಿಮ್ಗಳಿಗೆಲ್ಲ. ಡಿಂಪುಂದು ಕೂಡ ತಿಂಡಿ ಆಯಿತು.
ನಮ್ಮ ತಿಂಡಿನ ಆಯ್ತು ಅಮ್ಮ, ಎಲ್ಲರೂ ಖಾಲಿ ಐತೆ.
ಡಿಂಪನ್ ಮುಖ ನಾವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ನೋಡಿ ಇಲ್ಲಿ ಡಿಂಪನ್ ಮುಖ ಹೇಗಾಗಿದೆ ಅಂತೇಳಿ.
ಏನು ಏನೂ ಇಲ್ಲ,
ಕುರ್ಮಗ್ನೆ ಕುರ್ ಏನೂ ಆಗಿಲ್ಲ, ಸ್ವಲ್ಪ ದೂರ ಇರು. ಹಾಂ ಸಾಕು ತಡಿ. ಗೊತ್ತಾಗ್ ಗೊತ್ತಾಗ್ತಿದೆ ಅಲ್ಲ ನೋಡಿ ಇಲ್ಲಿ ಈ ರೀತಿಯಾಗಿ ನೋಡಿ ಇಲ್ಲೆಲ್ಲ ಫೇಸ್ ಅಷ್ಟೇ ಅಲ್ಲ ಬಾಡಿಲಿ ಕೂಡ ಈ ರೀತಿಯಾಗಿ ಆಗ್ತವೆ. ತುಂಬ ದಪ್ಪ ದಪ್ಪಗೆ ದಪ್ಪ ದಪ್ಪಗೆ ಆಗ್ತಿದ್ದಾವೆ. ಅದೇನು ಅಂತಲೇ ಗೊತ್ತಾಗ್ತಾ ಇಲ್ಲ. ಅವನ ಮುಖನೇ ನೋಡಿ ಯಾವ ರೀತಿಯಾಗಿ ಆಗಿದೆ ಅಂತೇಳಿ. ಇಲ್ಲಿ ಕಣ್ಣತ್ರ ಎಲ್ಲ ನೋಡಿ ಈ ರೀತಿಯಾಗಿ ಆಗ್ಬಿಟ್ಟಿದೆ. ಅದು ಯಾಕೆ ನೋಡಿ ಇಲ್ಲಿ ತುಟಿ ಹತ್ರನೂ ಆಗಿದೆ.
ಕಣ್ಣಲ್ಲಿ
ಅದೇನಕ್ಕೆ ಅಂತಲೇ ಗೊತ್ತಾಗ್ತಿಲ್ಲ. ಈ ರೀತಿಯಾಗಿ ನಿನ್ನೆ ನೈಟಿಂದ ಈ ರೀತಿಯಾಗಿ ದೊಡ್ಡ ದೊಡ್ಡದಾಗಿದೆ. ಮೊನ್ನೆ ಗುಳ್ಳೆ ಗುಳ್ಳೆ ಅಂತಿದ್ದ.
ಇಲ್ಲಿ ಮಿಲ್ಲಿ ಕರ್ಮ ಇಲ್ಲಿ
ಹ್ಞೂ. ಗುಳ್ಳೆ ಅಂತಿದ್ದ, ಆದರೆ ಅದು ಹಂಗೆ ಸುಮ್ಮನಾಗಿ ಹೋಗಿದ್ವು.
ಕಣ್ಣೊತ್ತವ ಮಾ, ಕಣ್ಣೊತ್ತವ ಕಣ್ಣೊತ್ತವ.
ರಾತ್ರಿಯಿಂದ ನೋಡಿ ಇಲ್ಲಿ ಯಾವ ರೀತಿ ಆಗಿದೆ ಅಂದರೆ, ಹ್ಞೂ ಹ್ಞೂ ಮೈಲೆಲ್ಲ ಕೆರ್ಕೊಂಡು ಗಾಯನೇ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಏನಕ್ಕೆ ಅಂತಲೇ ಗೊತ್ತಾಗ್ತಿಲ್ಲ. ನೋಡೋಣ, ಇವತ್ತು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಬೇಕು. ಸಂಡೇ ಬೇರೆ ಆಗಿರೋದ್ರಿಂದ ಡಾಕ್ಟರ್ ಕೂಡ ಇರಲ್ಲ, ಅದೇ ಟೆನ್ಷನ್ನು. ತಿಂಡಿ ತಿಂದು ಸದ್ಯಕ್ಕೆ ಕೂತಿದ್ದಾನೆ. ರಾತ್ರಿ ಎಲ್ಲ ನಿದ್ದೆ ಇಲ್ಲ. ಮಮ್ಮಿ ಅಮ್ಮ ಕೆರಿಯಮ್ಮ ಕೆರಿಯಮ್ಮ ಇಲ್ಲಿ ಇಲ್ಲಿ ಅಂತೇಳಿ ಮೈಯೆಲ್ಲ ಫುಲ್ಲು ತುಂಬ. ನೋಡಿ ಇಲ್ಲಿ ಯಾವ ರೀತಿಯಾಗಿ ಕೆಂಪು ಕೆಂಪಗಾಗಿದೆ ಅಂತೇಳಿ. ಇಲ್ಲಿ ಕಿತ್ಕೊಂಡು ಗಾಯನೇ ಮಾಡ್ಕೊಂಡು ಅವನು ಕೆರ್ಕೊಂಡು ಕೆರ್ಕೊಂಡು. ಯಾಕೋ ಡಿಂಪುಂಗೆ ಆರೋಗ್ಯನೇ ಸರಿ ಹೋಗ್ತಿಲ್ಲ. ನೋಡಿ ಇಲ್ಲಿ ಈ ರೀತಿಯಾಗಿ ಆಗ್ತಿದ್ದಾವೆ. ಅವ್ನು ಕೆರ್ಕೊಂಡು ಗಾಯನೇ ಮಾಡ್ಕೊತಿದ್ದಾನೆ. ಪಾದಕ್ಕಾಗಲ್ಲ ಅಂತ ಹೇಳಿದರು ನಮ್ಮನೆಯವರು. ಪಾದಕ್ಕೂ ನೋಡಿ ಇಲ್ಲಿ ಯಾವ ರೀತಿಯಾಗಿ ಆಗಿದೆ ಅಂತೇಳಿ.
ಇಲ್ಲಿ.
ಹಾಸ್ಪಿಟಲ್ಗೆ ಹೋಗೋಣ ಅಂದ್ಕೊಂಡ್ವಿ, ಆದರೆ ಸಂಡೇ ನೋಡೋಣ, ಇವತ್ತೊಂದಿನ ನೋಡಿ ಮಂಡೇ ಕರ್ಕೊಂಡು ಹೋದ್ರಾಗತ್ತೆ ಅಂತೇಳಿ ಸುಮ್ಮನೆ ಆದ್ವಿ. ಹಾಗೆ ಇವತ್ತು ಕಳೆಗೆ ಅಂತೇಳಿ ಜನ ಬಂದಿದ್ದರು, ಕಳೆ ಕೀಳೋಕ್ಕೆ ಅಂತೇಳಿ ಇಪ್ಪತ್ತು ಜನ ಬಂದಿದ್ದರು. ಪಕ್ ಶುಂಠಿ ಕಳೆಗಳನ್ನ ಆಲ್ಮೋಸ್ಟ್ ಆಲ್ ಎರಡು ಹೊಲದ್ದು ಕಿತ್ತು ಮುಗಿಸಿ ಇದು ಮೂರು ಬಂದಿದ್ದಾರೆ. ಈ ಹೊಲನ ಮುಗಿಸಿ ನೆಕ್ಸ್ಟು ಟೊಮೊಟೊದ್ರಲ್ಲಿ ಕಳೆ ಕೀಳೋಕೆ ಹೋಗಬೇಕು ಅನ್ ಹೋಗೋಕೆ ಹೇಳು ಅಂತ ಹೇಳಿದ್ರು ನಮ್ಮ ಮನೆಯವರು. ಅಷ್ಟರೊಳಗಡೆ ಆಲ್ರೆಡಿ ಸಣ್ಣ ಸಣ್ಣದಾಗಿ ಮಳೆ ಹನಿ ಸ್ಟಾರ್ಟ್ ಆಯಿತು. ಎಲ್ಲಿ ಮಳೆ ಬರುತ್ತೋ ಅಂತ ಅಂದ್ಕೊಂಡೆ, ಆದರೆ ಮಳೆ ಏನು ಬರಲಿಲ್ಲ. ಹಾಗೆ ನಮ್ಮ ಮನೆಯವರು ಇವತ್ತು ತೇಗೂರಲ್ಲಿ ಒಂದು ಶ್ರೀಮಂತಿತ್ತು, ನಮ್ಮನ್ನು ಕೂಡ ಕರೆದ್ರು, ಬರ್ರಿ ಹೋಗೋಣ ಅಂತೇಳಿ. ಆದರೆ ಡಿಂಪುಗೆ ಹಂಗೆ ಆಗಿರೋದ್ರಿಂದ ಇಲ್ಲ ನಾನು ಬರಲ್ಲ, ನೀವು ಹೋಗಿ ಬನ್ನಿ, ನಾವು ಇರ್ತೀವಿ, ಎಲ್ಲರೂ ಯಾಕೆ ಯಾಕೆ ಅಂತ ಕೇಳ್ತಾರೆ. ಮತ್ತು ಏನೋ ಒಂಥರ ಅವ್ನು ಅವನಿಗೆ ಹುಷಾರಿಲ್ಲ, ಇನ್ನೇನಕ್ಕೆ ಅಲ್ಲಿ ಇಲ್ಲಿ ಅಂತೆಲ್ಲ ಹೋಗೋದು ಅಂತೇಳಿ ಹೋಗೋಕೆ ಹೋಗಲಿಲ್ಲ. ಇಲ್ಲ ನಾವು ಬರಲ್ಲ, ನೀವು ಹೋಗಿ ಬನ್ನಿ ಅಂತ ಹೇಳಿದ್ವಿ. ಅವರು ಹೊರಟ್ರು. ಹಾಗೆ ನಾನು ನನ್ನ ಫ್ರೆಂಡ್ಗೆ ಫೋನ್ ಮಾಡಿ ಈ ರೀತಿ ಆಗಿದೆ ಅಂತೇಳಿ ಹೇಳಿದೆ. ಆ ಫೋಟೋ ಹಾಕು ಅಂತೇಳಿ ಫೋಟೋ ಹಾಕಿಸ್ಕೊಂಡ್ರು. ಫೋಟೋ ಹಾಕಿಸ್ಕೊಂಡ್ಮೇಲೆ ಅವರು ಚೆಂಜಿಗೆ ಅಂತೇನೋ ಆಗುತ್ತೆ ಅಂತ ಹೇಳಿದ್ರು. ಚೆಂಜಿಗೆ ಅಮ್ಮ ಅಂತನೋ ಏನೋ ಆಗಿದೆ, ಮುಟ್ಟು ಮೈಲ್ಗೆ ಇದಾದಾಗ ಏನಾದರೂ ಇದು ಮಾಡಿದ್ರೆ ಆ ರೀತಿ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಕಳಸನ ಪೂಜೆ ಕಳಿಸು, ಹಾಗೆ ಭತ್ತದ ಹುಲ್ಲನ್ನ ಸುಟ್ಬಿಟ್ಟು ಮೈಗೆಲ್ಲ ಪೇಸ್ಟ್ ಥರ ಮಾಡಿ ಚೆನ್ನಾಗಿ ಸುಟ್ಬಿಟ್ಟು ಪೇಸ್ಟ್ ಥರ ಮಾಡಿ ಹಚ್ಚಿ ಸ್ನಾನ ಮಾಡಿಸ್ರಿ ಹೋಗತ್ತೆ ಅಂತ ಹೇಳಿದ್ರು. ಅವರು ಶಾಸ್ತ್ರಗಳಲ್ಲೆಲ್ಲ ಪರಿಣಿತರು, ಅವರನ್ನ ಕೇಳಿದ್ದಕ್ಕೆ ಅವರು ಆ ರೀತಿಯಾಗಿ ಹೇಳಿದ್ರು, ಮಾಡು ಹೋಗುತ್ತೆ ಅಂತೇಳಿ. ಸೊ ಹಾಗಾಗಿ ನಾನು ಎಲ್ಲ ರೆಡಿ ಮಾಡಿಕೊಂಡು.
ಬಂದ ತಕ್ಷಣ ಪೂಜೆನ ಮಾಡಿ ಕಳಸನ ಕಳಿಸಿ ಬಂದ್ವಿ. ನೋಡಿ ಈಗ ಹೋಗಿದ್ರಲ್ವ ಎಲ್ಲ, ನಾವು ಹೋಗಿ ಡಿಂಪು ಹೋಗಿಲ್ಲ ಅಂತೇಳಿ ಎಲ್ಲ ಪಾರ್ಸಲ್ ಬಂದಿತ್ತು. ಸೊ ಅದನ್ನೇ ನೈಟು ಊಟ ಮಾಡಿ ಮಲ್ಕೊಂಡ್ವಿ. ಪ್ರತಿಯೊಂದು ಪಾರ್ಸಲ್ ಕಳಿಸಿದ್ದಾರೆ. ಸ್ವಂತ ರಿಲೇಷನ್ಗಿಂತ ಹೆಚ್ಚಾಗಿ ನೋಡ್ಕೋತಾರೆ ನಮ್ಮನ್ನು, ಅದನ್ನು ಅದರಲ್ಲಂತೂ ಎರಡನೇ ಮಾತಿಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟಾದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching. Thank you.